ಒಂದು ಮಿಕ್ಸಿ ಜಾರ್ಗೆ 10 ಎಸಳು ಬೆಳ್ಳುಳ್ಳಿ, 2.5 ಇಂಚ್ ಶುಂಠಿ, ಒಂದು ಮೀಡಿಯಂ ದೊಡ್ಡದಾಗಿ ಹೆಚ್ಚಿರೋ ಈರುಳ್ಳಿ, 2 ಚಮಚ ಜೀರಿಗೆ ಕಾಳು, ಸ್ವಲ್ಪ ಕೊತ್ತಂಬರಿ, ಅರ್ಧ ಚಮಚ ಕಲ್ಲುಪ್ಪು, ಸ್ವಲ್ಪ ನೀರು ಹಾಕಿ ಒಂದು ಪ್ಯಾನ್ನ ಬಿಸಿ ಮಾಡಿ ಅದಕ್ಕೆ ಒಂದು ದೊಡ್ಡ ಚಮಚ ಸಾಸಿವೆ ಎಣ್ಣೆ, ಅರ್ಧ ಚಮಚ ತುಪ್ಪ, ಒಂದು ದೊಡ್ಡ ಚಮಚ ಸನ್ಫ್ಲವರ್ ಎಣ್ಣೆ ಹಾಕಿ ಚೆನ್ನಾಗಿ ಕಾಯಿಸ್ಕೊಂಡ್ರು. ಒಂದಿಡಿ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಬಂದ್ರು. ಒಣಮೆಣಸಿನ್ಕಾಯಿಯಲ್ಲಿ ಮಾಡಿರೋ ಪೇಸ್ಟ್ ಹಾಕಿದ್ರು ನೋಡಕ್ಕೋ ಮಸಾಲೆ, ಅದನ್ನ ಹಾಕೊಂಡ್ರು. ಅದು ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಬಾಡಿಸ್ಕೊಂಡ್ರ. ಆಮೇಲೆ ಮಿಕ್ಸಿಗೆ ಹಾಕೊಂಡಿದ್ ನೀರು, ಅದ್ರ ಜೊತೆ ಮಸಾಲೆ ಎಲ್ಲಾನು ಬಳದಾಕೊಂಡ್ರು. ಮೀಡಿಯಂ ಉರಿನಲ್ಲಿ 10 ನಿಮಿಷ ಬೇಯಕ್ ಬಿಟ್ರಕ್ಕೋ. ಈಗ ಬೇಯಿಸ್ಕೊಂಡಿರೋ ಮಟನ್ ಚಾಪ್ಸ್ ಹಾಕಿ ದೊಡ್ಡೂರಿನಲ್ಲಿ ಫ್ರೈ ಮಾಡ್ಕೊಂಡು ಬಂದ್ರು. ಒಂದ್ 5 ನಿಮಿಷ ಹಂಗೆ ಫ್ರೈ ಮಾಡಿದ್ರ. ಆಮೇಲೆ ಮೇಲಿಂದ ಒಂಚೂರು ಕೊತ್ತಂಬರಿ ಉದುರ್ಸಿದ್ರು. ಮಟನ್ ಚಾಂಪ್ ರೆಡಿ.
Bombat Baadoota. Bombat Baadoota.